ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು thirty days learning class join ಆಗಿ ಕಲಿಬೋದು. ಹದಿನಾರನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ಸಂಜೆ ಕ್ಲಾಸ್ ಇದೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ನಿಮಗೆ ಕಲೀಲಿಕ್ಕೆ ಕಂಫರ್ಟಬಲ್ ಅನಿಸಿದರೆ ಮಾತ್ರ ಜಾಯ್ನ್ ಆಗಿ ಕಲೀರಿ, ಯಾರನ್ನೂ ಫೋರ್ಸ್ ಮಾಡೋದಿಲ್ಲ. ಸೊ ಇವತ್ತಿನ ಮಾರ್ಕೆಟ್ ಹೇಳಬೇಕು ಅಂದರೆ it's a kind of trap market, maybe sideways ಬೀಳ್ಬೋದು, ಎಕ್ಸ್ಪೈರಿ ಕೂಡ ಇದೆ, ನಾಳೆ ರಜಾ ಕೂಡ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ನಾನು ಕೂಡ ಟ್ರ್ಯಾಪ್ ಆಗಿದ್ದೀನಿ, I took a loss. So ಆ ಲಾಸ್ ಅರೌಂಡು ಇಪ್ಪತ್ತೊಂದು ಸಾವಿರ ನಿನ್ನೆದು ಪ್ರಾಫಿಟ್ ಏನಿತ್ತು ಅದನ್ನು ಇವತ್ತು ಲಾಸ್ ಆಗಿ ಕೊಟ್ಟು ನಾನು ಮಾರ್ಕೆಟ್ಗೆ. That's okay, no problem, some time it happens. ಈ ಮಾರ್ಕೆಟಲ್ಲಿ clear cut mind set put side ಹೋಗುತ್ತೆ ಅಂತ ಮಾರ್ಕೆಟು. ಸೊ ಬಟ್ ಬೆಳಗ್ಗೆನೇ ಸ್ವಲ್ಪ ಇನ್ನೊಂದು ಸ್ವಲ್ಪ ಈ ಮೇಲೆ ಬಂದು ಕೆಳಗಡೆ ಬಂದು ಈಸಿ ಆಗ್ತಿತ್ತು. ಬೆಳಗ್ಗೆನೇ ಮಾರ್ಕೆಟ್ ಒಂದು volatile complete buy sell buy sell buy. So ನಾನು ಆ್ಯಕ್ಚುಲಿ ಕಾ ಪುಟ್ ಸೈಡ್ ಟ್ರೇಡ್ನ ಇಲ್ಲಿ ಟ್ರೇಡ್ ಮಾಡಿ ತೊಗೊಂಡಿದ್ದೆ. I thought it like market ಈ ಲೆವೆಲ್ನ ಬ್ರೇಕ್ ಡೌಟ್ ಮಾಡುತ್ತೆ ಅಂತ, ಮಾಡಲಿಲ್ಲ, ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆದೆ. ಸೇಮೇ ಮಾರ್ಕೆಟು ಕಾಲ್ ಸೈಡ್ ಬಂದಾಗ ಈ ಲೆವೆಲಿಗೆ ಬಂದಾಗ again I took a trade. ಇಲ್ಲಿಗೆ ಬಂದಾಗ ಮೇ ಬಿ ಒಂದು ಸ್ಪೈಕ್ ಇಲ್ಲಿ ತನಕ ಕೊಡ್ಬೋದು ಅಂತ ಅಗೇನ್ ಮಗೆ ಅಗೇನ್ ಮಾರ್ಕೆಟ್ ನನ್ನ ಟ್ರ್ಯಾಪ್ ಮಾಡ್ತು. ಸೊ ಹಾಗಾಗಿನೇ ಸೊ ಎರಡು ಸೈಡು ಆಲ್ಮೋಸ್ಟ್ ಟ್ರ್ಯಾಪ್ ಆಗಿರೋದ್ರಿಂದ I don't want to take much more trade. Maybe maybe ಇವತ್ತಿನ ಲಾಸ್ ಇಷ್ಟೇ ತೊಗೊಂಡು ನಾನು ಕ್ಲೋಸ್ ಮಾಡೋ ಚಾನ್ಸಸ್ ಕೂಡ ಇದೆ. ಸೊ ಕ್ಲಿಯರ್ ಕಟ್ ನನ್ನ ಮೈಂಡಲ್ಲಿ ಇದ್ದಿದ್ದು ಮಾರ್ಕೆಟ್ ಒಂದು ಅಪ್ ಸೈಡ್ ಬಂದಿದ್ದರೆ ಪುಟ್ ಸೈಡ್ ಟ್ರೇಡ್ ಮಾಡಬೇಕು ಅಂತ. ಬಟ್ ಮಾರ್ಕೆಟ್ ಬೆಳಗ್ಗೆನೇ ಆ ಪುಟ್ ಸೈಡ್ ಮೂಮೆಂಟ್ನೂ ಕಂಪ್ಲೀಟ್ ಮಾಡ್ತು, ಮತ್ತು ಬೌನ್ಸು, ಮತ್ತು ಪುಟ್ಟು, ಮತ್ತು ಇದು ಕಂಪ್ಲೀಟ್ ಸೈಡ್ ವೇಸಲ್ಲೇ ಇದೆ. ಸೊ ಆಪ್ಷನ್ಸ್ ಎಲ್ಲರ ಮೈಂಡ್ ಸೆಟ್ಟಲ್ಲಿದೆ ಮಾರ್ಕೆಟು. Let's see market ಏನು ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ನಾನು ಕೂಡ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಕ್ಕೆ ಬರ್ತಿದೆ, ಇನ್ನು ಹನ್ನೆರಡು ಗಂಟೆ ಒಳಗಡೆ ಟ್ರೇಡ್ ಸಿಕ್ಕಿದ್ರೆ ಟ್ರೈ ಮಾಡ್ಬೋದು ಹೊರತು ಅದ್ರ ಮೇಲೆ ನಾನು ಟ್ರೇಡ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಮಾರ್ಕೆಟ್ ಕಂಪ್ಲೀಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಕಂಪ್ಲೀಟಾಗಿ ಕಾಣ್ತಿದೆ. ಸುಮ್ಮನೆ ಆಮೇಲೆ ಏನು ಗೊತ್ತಾ, ಪ್ರೀಮಿಯಮ್ ಮೂವ್ ಆಗಲಿಲ್ಲ ಅಂದಾಗ ಪ್ರಾಫ ಲಾಸ್ ಇರೋ ಪ್ರಾ ಲಾಸ್ನ ಡಬಲ್ ಮಾಡ್ಕೊಂಡು ಹೋಗೋದು ಬೇಡ ಅನ್ನೋದು ಮೈಂಡ್ ಸೆಟ್ ನಂದು ಯಾವಾಗಲೂ ಇರುತ್ತೆ. I am happy. ನಿನ್ನೆ ಕಳ್ಕೊಂಡು ನಿನ್ನೆ ಗಳಿಸಿರೋದನ್ನ ಇವತ್ತು ಮಾರ್ಕೆಟಿಗೆ ಕೊಡೋದ್ರಿಂದ ಏನು ಕಳ್ಕೊಳ್ಳೋದು ಏನೂ ಇಲ್ಲಲ್ಲ. So it's quite natural. So ಹಾಗಾಗಿನೇ ಓಕೆ, ನಿಮ್ಗೆ ಯಾರು ಕಲಿಬೇಕು ಅನ್ನೋರಿದ್ರೆ ನಂದು ಫ್ರೈಡೇ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. Because ಮಾರ್ಕೆಟಲ್ಲಿ ತುಂಬ ಸಿಂಪಲಾಗಿ ಹೇಳ್ತೀನಿ, ಇಷ್ಟನ್ನು ನಾನು ನೋಡ್ಬೇಕಾದ್ರೆ I always see for buyer seller combination. ಈ ಲೆವೆಲಲ್ಲಿ ಮಾರ್ಕೆಟ್ ತುಂಬ ಹೊತ್ತಿಂದ ಹೋಲ್ಡ್ ಮಾಡ್ತಿದೆ. If it is breaks ಡೆಫಿನೆಟಾಗಿ ಒಂದು ಬೌನ್ಸ್ ಅಂತೂ ಕೊಡುತ್ತೆ. ಅದು ಬ್ರೇಕ್ ಆಗುತ್ತೆ ಇಲ್ವಾ ನಂಗೆ ಗೊತ್ತಿಲ್ಲ. ಸೇಮೇ ಮಾರ್ಕೆಟ್ ಈ ಲೆವೆಲಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಈ ಲೆವೆಲಿಂದ ಡೆಫಿನೆಟಾಗಿ ನನಗೊಂದು ಪುಟ್ ಸೈಡ್ ಟ್ರೇಡ್ ಸಿಗ್ಬೋದು ಅನ್ನೋ ಚಾನ್ಸಸ್ ಕೂಡ ಇದೆ. Because ಇದು ಸೆಲ್ಲರ್ ಸ್ಟಾಪ್ ಲಾಸ್ ಲೆವೆಲ್ಸ್ ಆದರೆ ಇದು ಬೈಯರ್ ಸ್ಟಾಪ್ ಲಾಸ್ ಲೆವೆಲ್ಸು, ಎರಡರ ಮಧ್ಯದಲ್ಲಿರೋದ್ರಿಂದ ಟ್ರೇಡ್ ಮಾಡೋದು ಈಸಿ ಆಗೋದಿಲ್ಲ. ಸೊ ಹಾಗಾಗಿನೇ ಸೊ ಹಾಗಾಗಿ ನಾನು ಕೂಡ ಆ ಸ್ಟಾಪ್ ಲಾಸ್ ತೊಗೊಳ್ಬೇಕಾಗಿ ಬಂತು, ತೊಗೊಂಡೆ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಏನು ಮಚ್ ಡಿಫ್ರೆನ್ಸ್ ಇರೋದಿಲ್ಲ. I guess bank Nifty ಕೂಡ ಸೇಮ್ ಟೈಪೇ ಟ್ರೇಡ್ ಮಾಡಿರುತ್ತೆ ಅಂದ್ಕೊಳ್ತೀನಿ. Let's see bank ನಿಫ್ಟಿಯಲ್ಲಿ ಏನು ಮಾಡಿದೆ. Bank Nifty support resistance draw ಆಗಲಿ.
ಸೇಮ್ ಟು ಸೇಮ್ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಬೆಳಗ್ಗೆನೇ ಒಂದು ಕಂಟಿನ್ಯೂಸ್ ಸೆಲ್ಲಿಂಗು, ಆಮೇಲೆ pull back, again selling pressure, again sideways, market complete sideways ಇದೆ. ಸೊ ಈ ಲೋನ ಬ್ರೇಕ್ ಡೌನ್ ಆಗಬೇಕು ಮಾರ್ಕೆಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಫಾಸ್ಟ್ ಸೆಲ್ಲಿಂಗ್ ಸೈಡ್ ಮೂವ್ಮೆಂಟ್ ಬೇಕು ಅಂದರೆ, ಅಪ್ ಸೈಡ್ ಬೇಕು ಅಂದರೆ ಇವತ್ತಿನ ಹೈ ಬ್ರೇಕ್ ಆದರೆ ಸ್ವಲ್ಪ ಅಪ್ ಸೈಡ್ ಮೂವ್ಮೆಂಟ್ ಕೂಡ ಸಿಗ್ಬೋದು. ಅದು ಬಿಟ್ಟರೆ ಇನ್ನು ಯಾವ ಆಪ್ಷನ್ ಕೂಡ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಕಾಣಿಸ್ತಿಲ್ಲ ನನಗೆ. ಸೊ ಹಾಗಾಗಿನೇ ಸಿ ಅದನ್ನೇ ಹೇಳೋದು, ನಿಮಗೆ ಮಾರ್ಕೆಟ್ನ ನೋಡೋ ವೇನ ನೀವು ಅರ್ಥ ಮಾಡ್ಕೊಂಡಷ್ಟು ಮಾರ್ಕೆಟ್ ಕೂಡ ಈಸಿ ಆಗುತ್ತೆ. ಅಫ್ಕೋರ್ಸ್ ಏನು ನೀವು ಹೇಳ್ತೀರಾ ಇವತ್ತು ಲಾಸ್ ತೊಗೊಂಡು, loss profit it's a part of market, ಓಕೆನಾ? ನಿಮಗೆ ಪ್ರಾಫಿಟು ಮಾಡ್ತೀರಾ, ಲಾಸು ಮಾಡ್ತೀರಾ, ಅಂಟಿಲ್ ಅನ್ಲೆಸ್ ನಿಮಗೆ ನಾಲೆಡ್ಜ್ ಇದ್ದರೆ ನಿಮ್ಮ ಲಾಸು ನಿಮ್ಮ ಪ್ರಾಫಿಟ್ನ ಮ್ಯಾಚ್ ಆಗ್ತಾ ಇರುತ್ತೆ. ಅದನ್ನು ಬಿಟ್ಟು ನಿಮಗೆ ಓವರ್ ಲಾಸು ಓವರ್ ಪ್ರಾಫಿಟ್ ಥಿಂಗ್ಸ್ಗಳನ್ನ ಮೈಂಡಲ್ಲಿ ಇಟ್ಕೊಬೇಡಿ. Because ಇವತ್ತು ನಾನು ನಿನ್ನೆ ಕ ಮಾಡಿರೋ ಪ್ರಾಫಿಟ್ ಇವತ್ತು ಮಾರ್ಕೆಟಿಗೆ ಕೊಡೋದ್ರಿಂದ ನನಗೇನು ಅಷ್ಟು ಫಿಯರ್ ಅನಿಸೋದಿಲ್ಲ. Because I just waited waited for the moment, market ಏನು ಮಾಡ್ಬೋದು ಏನು ಮಾಡ್ಬೋದು ಅಂತ ಆಲ್ವೇಸ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದೆ. ಸೇಮೇ ನೀವು ಕೂಡ ಅಷ್ಟೇ. ಸೊ ವೆಯ್ಟ್ ಮಾಡಿ, ರೈಟ್ ಆಪರ್ಚುನಿಟಿ ಆಲ್ವೇಸ್ ಸಿಗುತ್ತೆ ನಿಮಗೆ. ವೆಯ್ಟ್ ಮಾಡ್ದಲೇ ಟ್ರೇಡ್ ಮಾಡ್ಲಿಕ್ಕೆ ಹೋಗಬೇಡಿ. ಸೇಮೇ ಇವಾಗ ಹೇಳ್ತಿಲ್ವಾ, ಇವತ್ತು ಸೈಡ್ ವೇಸ್ ಎಕ್ಸ್ಪೈರಿ ಇರೋದ್ರಿಂದ ಆಲ್ಮೋಸ್ಟ್ ಮಾರ್ಕೆಟು ಒಂದು ಸ್ವಿಂಗಿಂದ ಕಂಪ್ಲೀಟ್ ಸ್ಲೋಗೆ ಬಂದಿದೆ. ಸೊ ಯಾವ ಸೈಡ್ ಮೂಮೆಂಟ್ ಆಗುತ್ತೆ ಆ ಸೈಡ್ಗೆ ಒಂದು ಮೂಮೆಂಟ್ ಅಂತೂ ಕೊಡುತ್ತೆ. ವೆಯ್ಟ್ ಮಾಡಬೇಕಷ್ಟೇ. ನಾನು ಕೂಡ ವೆಯ್ಟ್ ಮಾಡ್ತೀನಿ, ನೋಡೋಣ, ಆದಷ್ಟು ಅದನ್ನು ಲಾಸ್ನ ಕವರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಆದರೆ ಅಂದರೆ ಲೈಕ್ ನನ್ನ ಮೈಂಡ್ ಸೆಟ್ಟಿಗೆ ಬಂದರೆ ಲೈಕ್ ಈ ಲೆವೆಲಿಂದ ಹೋಗ್ಬೋದು ಅಂತ. ಅದರ್ವೈಸ್ ನಾನು I am happy that I will take this loss and close the day. ಅದರಲ್ಲಿ ಏನಿದೆ, ನಿಮಗೆ ಡೈಲಿ ಪ್ರಾಫಿಟ್ ಮಾಡೋದ್ರಲ್ಲಿ ಯಾರೂ ಡೈಲಿ ಪ್ರಾಫಿಟ್ ಮಾಡಲಿಕ್ಕಾಗೋದಿಲ್ಲ, ಯಾರೇ ಡೈಲಿ ಯಾರೂ ಡೈಲಿ ಲಾಸ್ ತೊಗೊಳಿಕ್ಕಾಗೋದಿಲ್ಲ. ಹಾಗೆಯೇ ನಿಮಗೆ ಪ್ರಾಫಿಟ್ ಆರ್ ಲಾಸ್ ನಿಮ್ಮ ಕಂಟ್ರೋಲಲ್ಲಿದ್ದರೆ it's more than enough. ಅದಿದ್ದರೆ ಸಾಕು, ನೀವು ಆರಾಮ್ಸೆ ಪ್ರಾಫಿಟ್ ಆರ್ ಲಾಸ್ ಮಾಡೇ ಮಾಡ್ತೀರಾ. ಓಕೆ, ಲೈಕ್ ನಂದು ಯಾರು ಕಲಿಬೇಕು ಅನ್ನೋರು ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ನಿಮಗೂ ಕೂಡ ಈಸಿ ಆಗುತ್ತೆ. ಎಲ್ಲಿ ತನಕ ನೀವು ಕಲಿಯೋ ಕಡೆ ಫೋಕಸ್ ಮಾಡೋದಿಲ್ಲ, it's tough ಆಗೇ ಆಗುತ್ತೆ. ಸೊ because bank ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಇದು this is a temporary buy ಅಂತಲೇ ಅಂದ್ಕೊಳ್ತೀನಿ ನಾನು. ಇದೇನಾದ್ರು ಬ್ರೇಕ್ ಡೌನ್ ಆದರೆ ತುಂಬ ಫಾಸ್ಟ್ ಮೂವ್ಮೆಂಟ್ ಕೂಡ ಆಗುತ್ತೆ. ಸೇಮೇ ಲೈಕ್ ಈ ಸೆಲ್ಲಿಂಗ್ ಸೆಲ್ಲರ್ಸ್ ಇಲ್ಲಿ ತನಕಲೂ ಅಗ್ರೆಸಿವ್ ಇದ್ದಾರೆ. ಇಲ್ಲಿಂದ ಕೆಳಗಡೆ ಬ ಮೇಲಕ್ಕೆ ಬಂತು ಅಂದರೆ ಸೆಲ್ಲರ್ಸ್ ಕೂಡ ಒಂದು ಟ್ರ್ಯಾಪ್ ಆಗೇ ಆಗ್ತಾರಲ್ಲ. ಎರಡರಲ್ಲಿ ಒಂದು ಪಾಸಿಬಲ್ ಆಗಲೇಬೇಕಲ್ಲ ಮಾರ್ಕೆಟಲ್ಲಿ. ಇಲ್ಲ ಸೈಡ್ ವೇಸ್ ಮಾರ್ಕೆಟ್ ಇವತ್ತು ಇಲ್ಲೇ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಇದೆ. Both option is there. So ನಾವು ಹಂಗಾಗಿನೇ ಸೇಫ್ ಟ್ರೇಡ್ ಮಾಡೋದನ್ನ ಕಲಿಬೇಕು ಯಾವಾಗ್ಲೂ. ಆವಾಗ್ಲೂ ಸೇಫ್ ಟ್ರೇಡ್ ಕಡೆ ಕಾನ್ಸಂಟ್ರೇಟ್ ಮಾಡಿ, ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗೇ ಆಗ್ತೀರಾ. ಓಕೆನಾ? ಓಕೆ, ಲೈಕ್ ಯಾರು ಕಲಿಬೇಕು ಅನ್ನೋರಿದ್ದರೆ ನಂದು ಕ್ಲಾಸ್ ಜಾಯ್ನ್ ಆಗಿ ಕಲಿಬೋದು. ಫೋಕಸ್ ಆನ್ ಲರ್ನಿಂಗ್, ಲರ್ನಿಂಗ್ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಸೊ ನಿಫ್ಟಿಯಲ್ಲಿ ಕೂಡ ಇವಾಗ ಏನು ಕಂಪ್ಲೀಟ್ ಸೈಡ್ ವೇಸಲ್ಲೇ ಇದೆ ಮಾರ್ಕೆಟು. ಇವತ್ತಿನ ಹೈ ಆರ್ ಲೋ ಎರಡೂ ಬ್ರೀಚ್ ಮಾಡ್ಲಿಕ್ಕೆ ರೆಡಿ ಇಲ್ಲ market. It means what, like big ಪ್ಲೇಯರ್ಸ್ಗಳು straddle strangle ಮಾಡೋರಿಗೆ ಸ್ವಲ್ಪ ಪ ಉತ್ತಮ ಪ್ರಾಫಿಟ್ನ ಮಾರ್ಕೆಟಲ್ಲಿ ತೋರಿಸ್ತಿದೆ. ಆ್ಯಂಡ್ ಕ್ಯಾಂಡಲ್ ಕೂಡ ಸ್ಮಾಲ್ ಸ್ಮಾಲ್ ಆಗ್ತಿದೆ ನೋಡಿ. ಬಿಗ್ ಕ್ಯಾಂಡಲ್ಸಿಂದ ಬಿಗ್ ಕ್ಯಾಂಡಲ್ಸು ಟು ಸ್ಮಾಲ್ ಕ್ಯಾಂಡಲ್ಸಿಗೆ ಬಂದಿದೆ. ಇವಾಗ ಪ್ರೀಮಿಯಂ ಮೆಲ್ಟ್ ಆಗ್ತಾ ಇರುತ್ತೆ. ನಾವು ಎಲ್ಲಿ ಪೊಸಿಷನ್ ಮಾಡೋಕ್ಕೂ ಭಯ ಆಗುತ್ತೆ, because premium melt ಆಗುತ್ತೆ. ಅದೇ ರೀಸನ್ಗೆ ನಾನು ಲಾಸ್ ತೊಗೊಂಡ್ರು I am happy ಅಂತ ಹೇಳ್ತಿರೋದು ನಿಮಗೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, ನಿಮ್ಗೆ ಯಾರಿಗಾರು ಲೈಕ್ ಏನಾದ್ರು ಡೌಟ್ಸ್ ಇದ್ದರೆ ನೀವು ವಾಟ್ಸಪ್ ಮಾಡ್ಬೋದು, I can answer you. Okay, thank you all. And one more things, ಇದೆಲ್ಲದು ನೀವು ಕಲಿಬೇಕಾದ್ರೆ ಎಲ್ಲ ಥಿಂಗ್ಸ್ನು ನೋಡಬೇಡಿ, ತುಂಬ ಇಂಡಿಕೇಟರ್ಸ್ನ ಹಾಕೊಂಬೇಡಿ, ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಒಂದು ಕಡೆ ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡು ಕೂತ್ಕೊಳ್ಳೋದು, ಒಂದು ಕಡೆ ಪ್ರೀಮಿಯಂ ಚಾರ್ಟ್ ನೋಡೋದು, ಒಂದು ಕಡೆ ಸ್ಪಾಟ್ ಚಾರ್ಟ್ ನೋಡೋದು, ಒಂದು ಕಡೆ ಫ್ಯೂಚರ್ ಚಾರ್ಟ್ ನೋಡೋದು, ಇಷ್ಟೂ ನೀವು ಮತ್ತೆ ಪ್ಲಸ್ ಇಂಡಿಕೇಟರ್ಸ್ ಇಷ್ಟೂ ಹಾಕೊಂಡ್ರೆ ನೀವು ಟ್ರೇಡ್ ಎಲ್ಲಿಂದ ಮಾಡ್ತೀರಾ? ಮಾಡಲ್ಲ. ಯಾಕೆಂದರೆ ಕೆಲವೊಬ್ಬರು ಮೆಸೇಜ್ಗಳನ್ನ ನಾನು ನೋಡ್ತೀನಿ, ಸರ್ ಇಷ್ಟೆಲ್ಲ ನೋಡ್ತೀವಿ ಅಂತ. ಅಷ್ಟೆಲ್ಲ ನೋಡಿ ನೀವು ಟ್ರೇಡ್ ಮಾಡೋಕ್ಕಾಗ್ಬಿಡಲ್ಲ ಅದು, ಯಾಕೆಂದ್ರೆ ಒಂದೊಂದು ಒಂದೊಂದು ಹೇಳ್ತಾ ಇರುತ್ತೆ. ಹಾಗಾಗಿನೇ ಸೊ ನೀವು ಎಷ್ಟು ಕಂಫರ್ಟಬಲ್ ಅನ್ಸುತ್ತೆ ನಿಮಗೆ ಅಷ್ಟನ್ನು ಮಾತ್ರ ಹಾಕೊಂಡು ಟ್ರೇಡ್ ಮಾಡಿ, ಡೆಫಿನೆಟಾಗಿ ನಿಮಗೆ ಈಸಿ ಆಗುತ್ತೆ. ಅದರ್ವೈಸ್ ಆಲ್ವೇಸ್ ಟಫ್ ಆಗೇ ಆಗುತ್ತಲ್ವ. Okay, thank you all.